ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಇವತ್ತು ಬನ್ನಿ, ಒಂದೆಲಗ ಸೊಪ್ಪು. ಒಂದೆಲಗ ಸೊಪ್ಪು ತುಂಬಾ ಹೆಲ್ದಿ, ಒಳ್ಳೆಯದು. ಇದನ್ನು ಮಕ್ಕಳಿಂದ ದೊಡ್ಡವರವರೆಗೂ ತಿನ್ನಬೇಕು ಅಂತ ಇದೆ. ತುಂಬಾ ಚೆನ್ನಾಗಿರುತ್ತೆ. ಇದ್ರ ಎಲೆಗಳಂತೂ ನೋಡಿ ಎಷ್ಟಿಷ್ಟು ಅಗಲ ಇದೆ. ಇದು ಮಲ್ಸೀಮೆ ಸೈಡು ಚಿಕ್ಕ ಚಿಕ್ಕ ಎಲೆ ಬರುತ್ತೆ, ಅದು ಗದ್ದೆ ಬದುನಲ್ಲಿ ಬೆಳೆಯೋ ಅಂಥದ್ದು. ಇದು ಮಾತ್ರ ಇಲ್ಲಿ ನಾವೆಲ್ಲೇ ಹಾಕಿದ್ರೂ ಬರುತ್ತೆ. ಖಾಲಿ ಸೈಟಲ್ಲಿ ಹಾಕಿದ್ರು ಬರುತ್ತೆ, ಹೊಲದಲ್ಲಿ ಹಾಕಿದ್ರು ಬರುತ್ತೆ, ಪಾಟಲ್ಲಿ ಹಾಕಿದ್ರು ಬರುತ್ತೆ, ಎಲ್ಲಿ ಬೇಕಾದ್ರೂ ಇದನ್ನು ಬೆಳ್ಕೊಳ್ಬೋದು. ಎಷ್ಟಿಷ್ಟಾಗಲ ಎಲೆ ಇದೆ ಅಂದರೆ ಟೇಸ್ಟು ಚೆನ್ನಾಗಿರಲ್ಲ ಅಂದ್ರೂ ತಿಂದರೆ ಹೆಲ್ದಿ ಒಳ್ಳೆಯದು. ತುಂಬಾ ಆರೋಗ್ಯಕರವಾದಂತಹ ಪಲ್ಯ ಇದು. ನಾನು ಎಲ್ಲ ತಂಬುಳಿ ಅಂತ ಮಾಡ್ತಾರೆ, ನಾನಿವತ್ತು ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು 20 ಗ್ರಾಮ್ ಎಣ್ಣೆ ಹಾಕ್ಕೊಂಡು ಈ ಪಲ್ಯನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮತ್ತು ನಾನು ಸಾಸಿವೆ ಒಂದು 1/4 ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಇದಕ್ಕೆ ಬೆಳ್ಳುಳ್ಳಿನ ಒಂದು 2-3 ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಈರುಳ್ಳಿ, ಒಂದು 4-5 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೇ ಬ್ಯಾಚುಲರ್ಸ್ ಹುಡುಗರಾದರೂ ಕೂಡ ನೀಟಾಗಿ ಮಾಡಿಕೊಂಡು, ಹುಡುಗಿರಾದರೂ ಕೂಡ ನೀಟಾಗಿ. ಇದಕ್ಕೆ ಯಾವ ಕಾಯಿ ತುರಿನೂ ಅಬ್ವಿಯಸ್ಲಿ ಬೇಕು ಅಂತ ಇಲ್ಲ, ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಇಲ್ದಿದ್ರೂ ನಡೆಯುತ್ತೆ, ಕರ್ಬೇವಿನ ಸೊಪ್ಪಂತೂ ಅಗತ್ಯನೇ ಇಲ್ಲ. ಹೀಗೆ ನೋಡಿ ಇಷ್ಟು ಚೆನ್ನಾಗಿರುತ್ತೆ. ಕಾಯಿ ತುರಿ ನಿಮಗೆ ಇಷ್ಟ ಆದರೆ ಹಾಕೋಬೋದು, ತಿನ್ನೋಕ್ಕಾಗಲ್ಲ ಅನ್ನಂಗಿದ್ರೆ. ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಏನಕ್ಕೆ ಅಂದರೆ ಆ್ಯಂಟಿಬಯೋಟಿಕ್ಕು, ಇದು ನಮ್ಮ ಶರೀರಕ್ಕೆ ಹೋದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಈಗ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಯಿತು. ಈ ಸೊಪ್ಪನ್ನ ನಾನು ತೊಳೆದು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಎಲ್ಲ ಮಿಕ್ಸ್ ಮಾಡಿ ಇದಕ್ಕೆ ನಾನು ತೊಗರಿಕಾಳು, ಹಸಿ ತೊಗರಿಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಪಲ್ಯ ಒಗರು ಒಗರು ಬರುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ಒಂದೆಲಗ ಸೊಪ್ಪು ಸ್ವಲ್ಪ ಒಗ್ರೇನೆ, ಹಾಗಾಗಿ ಇದಕ್ಕೆ ನಾವು ಕರೆಕ್ಟಾಗಿ ಅದಕ್ಕೆ ಏನು ಅಡ್ಜಸ್ಟ್ ಆಗುತ್ತೋ ಆ ಥರ ಕಾಳುಗಳು ಹಾಕಿ ಪಲ್ಯ ಮಾಡಿಕೊಂಡ್ರೆ ರೋಟಿ, ಚಪಾತಿ, ಅನ್ನದ ಜೊತೆ ಸೈಡ್ ಡಿಶ್ ಆಗಿ ತಿನ್ಬೋದು. ಉಪ್ಪು ಟೇಸ್ಟಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಇದಕ್ಕೇನು ಕುಕ್ಕರ್ ಲಿಡ್ಡೇನು ಮುಚ್ಚಳನ ಮುಚ್ಚೋದಂಥ ಅಗತ್ಯ ಏನಿಲ್ಲ. ಇದಕ್ಕೆ ಸುಮ್ಮನೆ ಮೇಲೆ ಮುಚ್ಕೊಂಡು ಒಂದೇನಾದರೂ ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸಿದ್ರೆ ಸಾಕಾಗುತ್ತೆ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಏಕೆಂದರೆ ಬೇಯಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ನಾನೊಂದು ಲೋಟ ನೀರಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡು ಇನ್ನು ಸ್ವಲ್ಪ ಉಳಿಸಿದ್ದೀನಿ. ಜಾಸ್ತಿ ಅಂತ ಏನು ಬೇಕಾಗಲ್ಲ, ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದು ಬೇಗನೂ ಕೂಡ ಬೇಯ್ಕೊಳ್ಳುತ್ತೆ. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿ ಜೊತೆಗಾಗಲಿ, ಅಕ್ಕಿ ರೊಟ್ಟಿ ಜೊತೆಗಾಗಲಿ, ಮತ್ತು ಅನ್ನದ ಜೊತೆ ಸೈಡ್ ಡಿಶ್ ಆಗಿ ನಂಚ್ಕೊಳ್ಳೋದಕ್ಕಾಗಲಿ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ನೋಡಿ, ಪಲ್ಯ ರೆಡಿಯಾಗಿದೆ.
ಚೆನ್ನಾಗಿ ಡ್ರೈ ಮಾಡೋದಾದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ಸ್ವಲ್ಪ ಹೀಗೆ ಇರಲಿ ಅಂದರೆ ಹೀಗೇ ಇಟ್ಕೊಳ್ಳಿ. ರೆಡಿ ಆಯಿತು ಇವಾಗ. ಇವಾಗ ನೀವು ಯಾವುದ್ರ ಜೊತೆಗಾದರೂ ಅಥವಾ ಒಂದು ಸ್ಪೂನ್ ಇಟ್ಕೊಂಡು ಹಾಗೆ ಕೂಡ ತಿನ್ಬೋದು. ಟಿವಿ ನೋಡಿಕೊಂಡು ಹಾಗೆ ತಿನ್ಬೋದು. ತುಂಬ ತುಂಬ ಎಲ್ದಿ ಇದು, ಶರೀರಕ್ಕೆ ಇದು ತುಂಬಾ ಒಳ್ಳೆಯದು. ಒಂದೆಲಗ ಅಂತೂ ಎಲ್ಲೂ ಬಿಡೋದೇ ಇಲ್ಲ, ಸಿಕ್ಕಿದ ಕಡೆ ಎಲ್ಲ ತಂದು ತಿಂತಾರೆ. ಹಾಗಾಗಿ ನಿಮ್ಗೆಲ್ಲೇ ಸಿಕ್ಕಿದ್ರೂ ನೀವು ಕೂಡ ಬಿಡಬೇಡಿ, ಇದನ್ನು ಉಪಯೋಗಿಸೋದನ್ನು ಕಲ್ತ್ಕೊಳ್ಳಿ. ನೋಡಿ, ತುಂಬ ಚೆನ್ನಾಗಿದೆ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.